ನಮಸ್ಕಾರ ವೀಕ್ಷಕರೇ, ತಮ್ಮೆಲ್ಲರಿಗೂ ಮಹಿಳಾ ಆರೋಗ್ಯ ಮಾಲಿಕೆ ವಿಶೇಷ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ವೀಕ್ಷಕರೇ, ನಮ್ಮ ಕಾರ್ಯಕ್ರಮದ ಹೆಸರಿನಲ್ಲೇ ಇದೆ ಮಹಿಳಾ ಆರೋಗ್ಯ ಅಂತ. ಅಂದರೆ ಮಹಿಳೆಯರು ಆರೋಗ್ಯದ ಬಗ್ಗೆ ಕಾಳಜಿಯನ್ನು ವಹಿಸೋದೇ ಇಲ್ಲ. ಹಾಗಾಗಿ ಅವರಲ್ಲಿ ಸಾಕಷ್ಟು ರೀತಿಯಾದಂಥ ತೊಂದರೆಗಳು ಕಾಣ್ತಾ ಹೋಗುತ್ತೆ. ಮುಟ್ಟು ಪ್ರಾರಂಭ ಆಗೋದು, ಮುಟ್ಟು ನಿಲ್ಲೋದು ಇದು ತುಂಬ ನ್ಯಾಚುರಲ್ ಪ್ರೋಸೆಸ್ ಆಗಿದ್ರೂ ಕೂಡ ಇತ್ತೀಚಿನ ದಿನಗಳಲ್ಲಿ ನಮಗೆ ಸಾಕಷ್ಟು ರೀತಿಯಾದಂಥ ತೊಂದರೆಗಳು ಕಾಣಿಸ್ತಾ ಹೋಗುತ್ತೆ. PCOD ಆಗಿರ್ಬೋದು ಅಥವಾ ಗರ್ಭಧಾರಣೆ ಮಾಡುವಾಗ ಸಾಕಷ್ಟು ರೀತಿಯಾದಂಥ ಸಮಸ್ಯೆಗಳು ಕಾಣಿಸ್ತಾ ಹೋಗುತ್ತೆ. ಹಾಗಿದ್ರೆ ಮಹಿಳೆಯರು ಯಾವ ರೀತಿಯಾದಂಥ ಒಂದು ಆರೋಗ್ಯ ಪದ್ಧತಿಯನ್ನು ಅಳವಡಿಸ್ಕೋಬೇಕು, ಆಯುರ್ವೇದದಲ್ಲಿ ಸಮಸ್ಯೆಗಳು ಉಂಟಾದಾಗ ಯಾವ ರೀತಿ ಪ್ರಿವೆಂಟ್ ಮಾಡಬೇಕು ಅನ್ನುವಂಥದ್ದು ಎಲ್ಲವೂ ಇದೆ. ಹಾಗಿದ್ರೆ ವೀಕ್ಷಕರೇ, ಇಂದಿನ ಸಂಚಿಕೆಯಲ್ಲಿ ನಾವು ತಿಳ್ಕೊತಾ ಇರುವಂಥದ್ದು ಮಹಿಳೆಯ ಆರೋಗ್ಯವನ್ನ ಆಯುರ್ವೇದದ ಮೂಲಕ ಯಾವ ರೀತಿಯಾದಂತೆ ಬಲಪಡಿಸ್ಕೊಳ್ಬಹುದು ಅಥವಾ ಸರಿ ಮಾಡ್ಕೊಳ್ಬಹುದು ಅನ್ನುವಂಥ ವಿಚಾರವನ್ನ ಇಂದಿನ ಸಂಚಿಕೆಯಲ್ಲಿ ನಾವು ತಿಳ್ಕೊತಾ ಇದ್ದೇವೆ. ವೀಕ್ಷಕರೇ, ಇನ್ನು ಇದನ್ನೆಲ್ಲ ತಿಳಿಸ್ಕೊಡೋದಕ್ಕೆ ನಮ್ಮ ಜೊತೆ ಇದ್ದಾರೆ ಡಾಕ್ಟರ್ ಸೀಮಂತಿನಿ ಜ್ವಾಲಾ ಪ್ರಸಾದ್ ಅವರು. ಇವರು MS ಅನ್ನ ಆಯುರ್ವೇದದ prasuti tantra ಹಾಗೆ ಸ್ತ್ರೀ ರೋಗದ ಬಗ್ಗೆ ಸ್ಟಡಿ ಮಾಡಿದ್ದಾರೆ. ನ್ಯೂಯಾರ್ಕ್, ಲಂಡನ್ ಹಾಗೆ ಮುಂಬೈನಂತಹ ಸಿಟಿಗಳಲ್ಲಿ ಇವರು ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಅಂದರೆ ಮಹಿಳೆಯರಲ್ಲಿ ಆಗುವಂತಹ ಸಮಸ್ಯೆಗಳ ಬಗ್ಗೆ ಟ್ರೀಟ್ಮೆಂಟ್ ಅನ್ನ ಕೊಡ್ತಾ ಇರ್ತಾರೆ. ಇದೇ ನಿಟ್ಟಿನಲ್ಲಿ ಅವರು ಸ್ಥಾಪನೆ ಮಾಡಿರುವಂತಹ ವಿಶೇಷವಾಗಿರುವಂತಹ ಶಾಖೆ ಅಂತ ಹೇಳಿದ್ರೆ APJ True Life Ayurvedic Clinic ಅಂತ. ಇದು ವೈಟ್ ಫೀಲ್ಡ್ನಲ್ಲಿದೆ. ಇಲ್ಲಿ ಕೂಡ ಸಾಕಷ್ಟು ರೀತಿಯಾದಂತಹ ಆಯುರ್ವೇದದ ಚಿಕಿತ್ಸೆಗಳು ದೊರಕ್ತಾ ಹೋಗುತ್ತೆ. ಬನ್ನಿ ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಮೇಡಮ್, ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ನಮಸ್ತೆ.
ನಮಸ್ಕಾರ.
ನಾನು ಆಗಲೇ ಹೇಳಿದ ಹಾಗೆ ಮಹಿಳೆಯರ ಆರೋಗ್ಯ ಅಂತ ಹೇಳಿದ್ರೆ ನಾವು ಅದನ್ನ ಸ್ವಲ್ಪ ನೆಗ್ಲೆಕ್ಟ್ ಮಾಡ್ತಾ ಬರ್ತೀವಿ.
ನಿಜ.
ಯಾಕಂದ್ರೆ ಮಹಿಳೆಯರೇ ಅದನ್ನ ರೂಢಿ ಮಾಡ್ಕೊಂಡ್ಬಿಟ್ಟಿದ್ದಾರೆ.
ಹೌದು,
ಕೆಲಸ ಆಗಿರ್ಬೋದು ಅಥವಾ ಮನೆಯವ್ರಿಗೆ ಜಾಸ್ತಿ ಇಂಪಾರ್ಟೆನ್ಸ್ ಕೊಡೋದಾಗಿರ್ಬೋದು ಮಾಡೋದ್ರಿಂದ ತನಿಗ್ ತಾನು ಇಂಪಾರ್ಟೆನ್ಸ್ ಕೊಟ್ಕೊಳ್ಳೋದಿಲ್ಲ.
ಕರೆಕ್ಟ್. ನಿಜ.
ಸೊ ಹಾಗಾಗಿ ನಮಗೆ ಮೊದಲಿಗೆ ಕಾಣಿಸ್ಕೊಳ್ಳುವಂಥದ್ದು ಮುಟ್ಟಿನ ಸಮಸ್ಯೆಗಳು.
ನಿಜವಾಗಿ
ಯಾವ ರೀತಿಯಾದಂಥ ಮುಟ್ಟಿನ ಸಮಸ್ಯೆಗಳು ಹೆಣ್ಣು ಮಕ್ಕಳಲ್ಲಿ ಇತ್ತೀಚೆಗೆ ಜಾಸ್ತಿ ಕಾಣ್ತಾ ಇದೆ?
ಇತ್ತೀಚೆಗೆ ನಾವು ನೋಡ್ತಾ ಇರೋದು ಅರ್ಲಿ ಮೆನಾರ್ಕೆ ಅಂತ. ಅಂದರೆ ಚಿಕ್ಕ ಮಕ್ಕಳಲ್ಲಿ 9-10 ವರ್ಷದಲ್ಲಿ ಚಿಕ್ಕ ಚಿಕ್ಕ ಹೆಣ್ಮ ಮಗುಗಳಲ್ಲಿ ಮುಟ್ಟು ಕಂಡು ಬರ್ತಾ ಇದೆ.
ಹಾ ಹ್ಮ್ ಹ್ಮ್
ಅಂದರೆ ಅವರಿಗೆ ಋತುಮತಿ ಆಗ್ತಾ ಇದ್ದಾರೆ.
ಹ್ಮ್ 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 ಹ್ಮ್
ಇದು ಕಾಲಮಾನ ಹೇಳಿರೋದು 12 ವರ್ಷದ ನಂತರ, 10, 12ರಿಂದ 14, 15 ವರ್ಷವರೆಗೂ ನಾರ್ಮಲ್ ಆಗಿ ಆಗಬೇಕಿತ್ತು.
ಹ್ಮ್ ಹಾ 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 ಹಾ
ಆದರೆ ಇತ್ತೀಚಿನ ಒಂದು ಲೈಫ್ ಸ್ಟೈಲು ಅಂತ ಹೇಳ್ಬೋದು, ಫುಡ್ಡಲ್ಲಿ ಒಂದು ಅಡಲ್ಟ್ರೇಷನ್ ಅಂತ ಹೇಳ್ಬೋದು.
ಹ್ಮ್ ಹ್ಮ್
ಹಾಗೆ ಇವಾಗ ನಮ್ಮ ಒಂದು ಎಕ್ಸ್ಪೋಜರ್ ಟು ಆಲ್ ಟೆಕ್ನಾಲಜಿ ಮತ್ತು ಇದು ಬ್ಯಾಡ್ ವೇವ್ಸ್ ಆಫ್ ಇದು ಇಂಟರ್ನೆಟ್ಟು, ಈ ಥರ ಎಲ್ಲನೂ ನಾವು ಕನ್ಸಿಡರ್ ಮಾಡಿದರೆ ಇವುಗಳ ಒಂದು ಎಫೆಕ್ಟಿಂದ ಲೇಡೀಸಲ್ಲಿ ನಾವು ಸ್ಟಾರ್ಟಿಂದ ಅಂದರೆ ಲೈಫ್ ಒಂದು ಹೆಣ್ಣಿನ ಲೈಫಲ್ಲಿ ನಾವು ಬಿಗಿನಿಂಗಿಂದ ನೋಡಿದರೆ ಈಗ ಸಮಸ್ಯೆ ಅಲ್ಲಿಂದನೇ ಸ್ಟಾರ್ಟ್ ಆಗ್ತಾ ಇದೆ.
ಹ್ಮ್ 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 ಸ್ಟಾರ್ಟ್ ಆಗುತ್ತೆ. ಹ್ಮ್ ಹ್ಮ್
ಮುಂಚೆ ಎಲ್ಲ ನಾವು ನೋಡ್ತಾ ಇರೋವಾಗ ಮಧ್ಯದಲ್ಲಿ ಮಕ್ಕಳು ಆಗಲ್ಲ ಅನ್ನೋ ಒಂದು ಪರಿಸ್ಥಿತಿಯಲ್ಲಿ ಮಾತ್ರ ಜನ ಜಾಸ್ತಿ ಬರೋದು, ಇಲ್ಲ ಬಿಳಿ ಮುಟ್ಟು ಅಂತ ಬರೋದು, ಇಲ್ಲ ಜಾಸ್ತಿ ಬ್ಲೀಡಿಂಗ್ ಆಗ್ತಾ ಇದೆ ಅಂತ ಬರೋದು. ಆ ಸಮಸ್ಯೆಗಳು ಕಂಡು ಬರ್ತಿತ್ತು. ಯಾಕೆ ಅಂದರೆ ಇಂದಿನ ಕಾಲದಲ್ಲಿ ಸ್ವಲ್ಪ ಜನ ತಮ್ಮನ್ನು ತಾವು ಕಾಳಜಿಯಿಂದ ನೋಡ್ಕೋತಿರ್ಲಿಲ್ಲ. ಎಸ್ಪೆಷಲಿ ಹೆಂಗಸರು, ಹೆಣ್ಮಕ್ಳು ಮನೆ ಬಗ್ಗೆ ಕಾಳಜಿ ಜಾಸ್ತಿ, ತಮ್ಮ ಬಗ್ಗೆ ಇಲ್ಲ. ಆದರೆ ಇವಾಗ ಕಾಳಜಿ ತಗೊಂತಾರೆ. ಆದರೆ ಇವಾಗಿನ ಒಂದು ಲೈಫ್ ಸ್ಟೈಲು, ಲೈಕ್ ನೀವು ಹೇಳ್ಬೋದು ಜಂಕ್ ಫುಡ್ ಹೇಳ್ಬೋದು, ಅಡುಗೆ ಮಾಡ್ಲಿಕ್ಕಾಗಲ್ಲ ಅಂತ ಆಚೆ ಊಟ ತಗೊಳ್ಳೋದು ಹೇಳ್ಬೋದು, ಇಲ್ಲ ಎಸ್ಪೆಷಲಿ ಸ್ಟ್ರೆಸ್. ನಮ್ಮ ಹೆಣ್ಣು ಮಕ್ಕಳ ಒಂದು ಹಾರ್ಮೋನ್ಸ್ ಏನಿದೆ ಅಲ್ವಾ, ಅದು ರಿಲೀಸ್ ಆಗೋದು ಒಂದು ಮಗು ಹುಟ್ಟೋಕ್ಕೆ ನಮ್ಮ ಹೆಣ್ಣಿನ ಒಂದು ಬಾಡಿ ಪ್ರಿಪೇರ್ ಆಗಲಿಕ್ಕೆ. ಅಲ್ಲಿವರೆಗೂ ಒಂದು ಹೆಣ್ಮಗು ಅಲ್ಲಿ ಮುಟ್ಟು ಕಂಡು ಬರಲ್ಲ. ಅದರ ಯಾವಾಗ ಹಾರ್ಮೋನ್ಸ್, ರಿಪ್ರೊಡಕ್ಟಿವ್ ಹಾರ್ಮೋನ್ಸ್ ಆಕ್ಟಿವೇಟ್ ಆಗ್ತವೆ, ಆವಾಗ ಪೀರಿಯಡ್ ಸ್ಟಾರ್ಟ್ ಆಗುತ್ತೆ. ಅದರ ಅರ್ಥ ಅಂಡಾಶಯ ಬರ್ತಾ ಇದೆ, ಆ ಒಂದು ಹೆಣ್ಣು ಅಂಡಾಶಯದಿಂದ ಮಗು ಫಾರ್ಮ್ ಆಗುತ್ತೆ ಅಂತ. ಈ ಪ್ರೊಸೆಸ್ಸು ಇತ್ತೀಚಿನ ದಿನಗಳಲ್ಲಿ ಚಿಕ್ಕ ಮಕ್ಕಳಲ್ಲಿ ಕಂಡು ಬರ್ತಾ ಇದೆ. ಯಾವುದು ನಾವು ಪ್ರಾಯ ಅಂತ ಹೇಳ್ತೀವಲ್ವ, 12 ವರ್ಷ ನಂತರ ಆಗೋದು ಈಗ 8 ವರ್ಷ, 9 ವರ್ಷ ಆ ಥರ. ಸೊ ಅದಕ್ಕೆ ಒಂದು ಪೀರಿಯಡ್ ಅಂತ ಇದೆ, ಇಷ್ಟು ಮಾತ್ರ ಅಂಡಾಶಯದಲ್ಲಿ ಇಷ್ಟು ಎಗ್ಗಳಿದೆ ಅಂತ ಇರುತ್ತೆ. ಈಗ early expose to the menstruation ಬೇಗನೆ ಸ್ಟಾರ್ಟ್ ಆಗಿಬಿಟ್ಟು ಹಾಗೆ ಅವರಿಗೆ ಬೇಗನೆ ಮುಟ್ಟು ನಿಲ್ಲೋದು ಸ್ಟಾರ್ಟ್ ಆಗಿದೆ. ಮುಂಚೆ ಎಲ್ಲ 45 ಅಬೋವ್ 50ಗೆ ನಾವು ಮುಟ್ಟು ನಿಲ್ಲೋದು ಅಂತ ಹೇಳ್ತಿದ್ವಿ. ಇವಾಗ ನಿಯರ್ ಟು the 40ನೇ ಮುಟ್ಟು ನಿಲ್ತಾ ಇದೆ. ಇದಕ್ಕೆಲ್ಲ ಕಾರಣ ಇವಾಗ ನಮ್ಮ ಒಂದು ಲೈಫ್ ಸ್ಟೈಲ್ ಅಂತ ಹೇಳೋದಾದರೆ ಮುಖ್ಯವಾಗಿ ಸ್ಟ್ರೆಸ್ಸು, ಜೊತೆಗೆ ಅಡಲ್ಟ್ರೇಟೆಡ್. ಈಗ ನೀವು ಒಂದು ಹಾಲನ್ನೇ ತಗೊಳ್ಳಿ, ಅದು ಎಷ್ಟು ನಿಜವಾಗಿಯೂ ಒಂದು ನಮ್ಮ ಬಾಡಿಯ ಪೋಷಣೆ ನೀಡ್ತಾ ಇದೆ. ಅದೇ ರೀತಿ ಮಕ್ಕಳು ಒಂದು ಆಚೆ ತಿನ್ನೋ ಒಂದು ಪಿಜ್ಜಾ ಆಗಲಿ, ಬರ್ಗರ್ ಆಗಲಿ, ಆ ಜಂಕ್ ಫುಡ್ಗಳಿಂದ ಹಾರ್ಮೋನಲ್ಲಿ ವ್ಯತ್ಯಾಸ ಆಗೋದ್ರಿಂದ ವೇಟ್ ಗೇನ್, ಚೈಲ್ಡ್ ಒಬೆಸಿಟಿ ತುಂಬ ಆಗ್ತಾ ಇದೆ. ಅದರಿಂದ ಮಕ್ಕಳಲ್ಲಿ ಬೇಗ ಮುಟ್ಕೊಂಡು ಬರೋದು ಸ್ಟಾರ್ಟ್ ಆಗಿದೆ. ಸೊ ಇವಾಗ ಅಲಾರ್ಮಿಂಗ್ ಸೈನ್ ಅಂದರೆ ಇದು. ಇದರ ನಂತರ ಸ್ಟಾರ್ಟ್ ಆಗೋದು ಇತ್ತೀಚೆಗೆ ಸುಮಾರು ನಮ್ಮ ಒಂದು ಕ್ಲಿನಿಕಲ್ಲಿ, APJ True Life Ayurveda ನಮ್ಮ ಕ್ಲಿನಿಕಲ್ಲಿ ದಿನ ಬೆಳಿಗ್ಗೆ ಎದ್ರೆ PCOD infertility cases ತುಂಬ
ಬರುತ್ತೆ.
ಯಾಕೆ ಅಂತಂದರೆ ನಾನು ಹೇಳಿರೋದು ಬಿಗಿನಿಂಗಿಂದಾನೆ ಪ್ರಾಬ್ಲಮ್ ಸ್ಟಾರ್ಟ್
ಆಗ್ಬಿಟ್ಟಿದೆ ಈಗ. ಹೌದು.
ಸೊ ಅದನ್ನು ಅಡ್ರೆಸ್ ಮಾಡಲ್ಲ, ಅದ್ರ ಬಗ್ಗೆ ಕಾಳಜಿ ತೋರಿಸಲ್ಲ, ಏನೋ ಆಗ್ಬಿಡ್ತು ಮಗುಗೆ. ಆದರೆ ಅವರ ಒಂದು ಇತ್ತೀಚಿನ ಒಂದು ಶೈಕ್ಷಣಿಕ ಪದ್ಧತಿ ಇದೆ ಅಲ್ವಾ, ಕಾಂಪಿಟೇಷನ್, ಮಕ್ಕಳು ನಾನು ಮಾರ್ಕ್ಸ್ ತಗೋಬೇಕು, ನಾನು ಅದು ಮಾಡಬೇಕು, ಇದು ಮಾಡಬೇಕು ಅನ್ನೋ ಒಂದು ಕಾಂಪಿಟೇಷನ್ ರೇಸಲ್ಲಿ ಆ ಒಂದು ಚಿಕ್ಕ ಹೆಣ್ಮಗುಗೆ ಸ್ಟ್ರೆಸ್ಸು, ಆ ಸ್ಟ್ರೆಸ್ಸು ಪ್ಲಸ್ ಫುಡ್ಡು, ಈ ಎರಡನ್ನೂ ಒಂದು ಥರ ವಿಷಕರೇ ಆಗಿದೆ.
ಅದರಿಂದ ಅವರೊಂದು ಹಾರ್ಮೋನು ಡಿಸ್ಟರ್ಬ್ ಆಗುತ್ತೆ.
ಮೇಡಮ್, ಅಂದರೆ ಯಾವಾಗ ಮುಟ್ಟು ಬೇಗನೆ ಪ್ರಾರಂಭ ಆಯಿತು ಆಗ ಸಮಸ್ಯೆ ಪ್ರಾರಂಭ ಆಗಿದೆ ಅಂತ. ಆದರೆ ಇದು ಕಂಟಿನ್ಯೂ ಆಗ್ತಾ ಹೋಗ್ತಾ ನೋಡ್ತಿದ್ದ ಹಾಗೆ ನಮಗೆ ಈಗ ಹೆಚ್ಚಿನ ಜನರಲ್ಲಿ ಕಾಣ್ತಾ ಇರುವಂಥದ್ದು PCOD, ಅದಾದಮೇಲೆ ಏನೋ PCOS ಅಂತಲೂ ಕೂಡ ಹೇಳ್ತಾ ಇದ್ದಾರೆ. ಇದು ಹೆಚ್ಚಿನ ಜನಗಳಲ್ಲಿ ಅಂದರೆ ಹದಿಹರೆಯದ 16-17 ವರ್ಷಕ್ಕೆ ಇದು ಪ್ರಾರಂಭ ಆಗಿಬಿಟ್ಟಿರುತ್ತೆ. ಎಷ್ಟು ಫ್ರೀಕ್ವೆಂಟ್ ಆಗಿ ಜನ ಇದಕ್ಕೆ ನಿಮಗೆ ಚಿಕಿತ್ಸೆ ತಗೊಳಕ್ ಬರ್ತಾರೆ, ಯಾಕೆ ಬರುತ್ತೆ ಇದು?
ಹೌದು, ನಮ್ಮ APJ true ಲೈಫಲ್ಲಿ ದಿನ ಬೆಳಿಗ್ಗೆ ಎದ್ರೆ ಹತ್ತಾರು ಪೇಷಂಟ್ಗಳು PCOS related, might be ಮ್ಯಾರೇಜ್ಗಿಂತ ಮುಂಚೆ, ಆಫ್ಟರ್ ಮ್ಯಾರೇಜು ಕೂಡ ಬರೋರು ಇದ್ದಾರೆ. ಯಾಕೆ ಅಂತಂದರೆ ನಾನು ಆಗಲೇ ಹೇಳಿದ ಹಾಗೆ ಒಂದು ನಮ್ಮ ಹಾರ್ಮೋನ್ ಡಿಸ್ಟರ್ಬೆನ್ಸ್ ಏನಿದೆ ಅಲ್ವಾ, ಅದು ಸ್ಟಾರ್ಟ್ ಆಗಿರುತ್ತೆ. ಬಟ್ ಅದು ಇಗ್ನೋರೆನ್ಸ್ ಆದಾಗ ಅದಕ್ಕೆ you are not taking care ಅಂತ ಆದಮೇಲೆ ನೆಕ್ಸ್ಟು ಅಲ್ಲಿ ನಮಗೆ ಇನ್ನೂ ಅದು ವರ್ಸನ್ ಆಗಿ ಹೋಗುತ್ತೆ. PCOS PCOD ಅಂದರೆ ಪಾಲಿಸಿಸ್ಟಿಕ್ ಓವರಿಯನ್ ಸಿಂಡ್ರೋಮ್ ಅಂತ. ಅದರ ಅರ್ಥ ಓವುಲೇಷನ್ ಆಗ್ತಾ ಇಲ್ಲ ಅಂತ, ಅಂದರೆ ಎಗ್ ರಿಲೀಸ್ ಆಗ್ತಾ ಇಲ್ಲ.
ಹೌದು,
ಓವರಿಯಲ್ಲಿ ಇದೆ ಎಗ್, ಬಟ್ ಅದಕ್ಕೆ ಸಫಿಷಿಯೆಂಟ್ ಆಗಿ ಹಾರ್ಮೋನ್ ಸಪ್ಲೈ ಆದಮೇಲೆ ಮಾತ್ರ ಅದು ರಿಲೀಸ್ ಆಗುತ್ತೆ. ಆ ಒಂದು ಸಫಿಷಿಯೆಂಟ್ ಹಾರ್ಮೋನು 1 to 1 linked, ನಾವು ಹೈಪೋಥಾಲಮಸ್, ಪಿಟ್ಯೂಟ್ರಿ, ಓವರಿ ಈ ಮೂರದ್ದು ಒಂದು ಆಕ್ಸಿಸ್ ಅಂತ ಹೇಳ್ತೀವಿ. 1 to 1 signal ಹೋಗ್ಬಿಟ್ಟು ಅದು ಹಾರ್ಮೋನ್ ರಿಲೀಸ್ ಆಗಬೇಕು, ಅದು ದೊಡ್ಡದಾಗಿ ಒಂದು ಎಗ್ ಆಚೆ ಬರಲಿಕ್ಕೆ ಓವಮ್ ಅಂತ ಹೇಳ್ತೀವಿ. ಅದು ಬರೋದಕ್ಕೆ ಯಾವ ಹಾರ್ಮೋನ್ಗಳೊಂದು ಸಪೋರ್ಟ್ ಬೇಕೋ ಅಲ್ಲಿ ಅದು ಇರಲ್ಲ, ಇಲ್ಲ ಅಲ್ಲಿ ವ್ಯತ್ಯಾಸ ಯಾವುದೋ ಒಂದು ಜಾಸ್ತಿ ಆಗ್ತಿರ್ಬೋದು, ಇಲ್ಲ ಕಡಿಮೆ ಆಗ್ತಿರ್ಬೋದು. ಈ ಒಂದು ಡಿಸ್ಟರ್ಬೆನ್ಸಿಂದ ಆ ಒಂದು ಪ್ರೊಸೆಸ್ಸಲ್ಲಿ ಒಂದು ಡಿಸ್ಟರ್ಬೆನ್ಸ್ ಇರುತ್ತೆ. ಆವಾಗ ಆ ಇಮ್ಮೆಚ್ಯೂರ್ ಎಗ್ಗಳೇನಿದ್ದಾವೆ ಅವುಗಳು ಅಲ್ಲೇ ಇರುವಾಗ ನಮಗೆ ಒಂದು ಸೋನೋಗ್ರಫಿಯಲ್ಲಿ PCOS ಅಂತ ಕಂಡುಬರುತ್ತೆ. ಹಾಗೆ ಅವರ ಒಂದು ಪೇಷಂಟ್ ಒಂದು ಪ್ರೆಸೆಂಟೇಷನ್ ಇರುತ್ತಲ್ವ, ಅವ್ರ ಸಿಂಪ್ಟಮ್ಸ್ ಏನಿರುತ್ತೆ ಅಂದರೆ ಅವರಿಗೆ ನಿಯಮಿತವಾಗಿ ರಕ್ತಸ್ರಾವ ಆಗ್ತಾ ಇರಲ್ಲ, ಇಲ್ಲ ತುಂಬಾ ಓವರ್ ಬ್ಲಡ್ ಫ್ಲೋ, ತುಂಬ ಶಾರ್ಟ್ ಪೀರಿಯಡ್, ಇಲ್ಲ ಸ್ಪಾಟಿಂಗು, ಈ ಥರ. ಅಂದರೆ ಬೇಸಿಕಲಿ ಇದು ಹಾರ್ಮೋನ್ ಇಂಬ್ಯಾಲೆನ್ಸ್ ಅಷ್ಟೇ, ಕ್ಲಿಯರ್ ಆಗಿ ಹೇಳಬೇಕು ಅಂದರೆ. ಸೊ ಈ ಒಂದು ಕಾಯಿಲೆ ಅಂತ ಹೇಳಲಿಕ್ಕಾಗಲ್ಲ, ಸಿಂಪ್ಟಮ್ ಅಂತ ಹೇಳ್ತೀವಿ, ಸಿಂಡ್ರೋಮ್ ಅಂತೀವಿ ಇನ್ನು ಅಲೋಪತಿಯಲ್ಲಿ. ನಾವು ಮಾಡರ್ನ್ ಸೈನ್ಸ್ ಪ್ರಕಾರ ಅದರ ಟ್ರೀಟ್ಮೆಂಟ್ ಹೋದರೆ ಅಲ್ಲಿ ಹಾರ್ಮೋನ್ ಸಪ್ಲಿಮೆಂಟ್ ಕೊಟ್ಬಿಟ್ಟು ನೋಡ್ತೀವಿ, ಅದೇನಾದರೂ ಹೆಲ್ಪ್ ಆಗುತ್ತಾ ರೆಗ್ಯುಲರೈಸೇಷನ್. ಬಟ್ ಅದು ಎಂಡ್ ಅಲ್ಲ, ಅಂದರೆ ಅದು ಸೊಲ್ಯೂಷನ್ ಅಲ್ಲ. ವೇರಾಸ್ ಇನ್ ಆಯುರ್ವೇದದಲ್ಲಿ ನಾವೇನು ಹೇಳ್ತಾ ಇವಿ, ನಮ್ಮ ರೋಗದ ಮೂಲ ವ್ಯಾಧಿ ಕಾರಣವನ್ನು ಹುಡುಕ್ಬಿಟ್ಟು ಅದಕ್ಕೆ ಸರಿಯಾದ ಟ್ರೀಟ್ಮೆಂಟ್ ಕೊಡಬೇಕು ಅಂತ. ಅಂದರೆ ರೂಟ್ ಕಾಸ್ ಅಂತ ನಾವೇನು ಹೇಳ್ತೀವಲ್ವ, ಅಲ್ಲಿ ನಾವು ಯೋಚನೆ ಮಾಡೋದು ವಾತಪಿತ್ತ ಕಫದಲ್ಲಿ ಏನಾದರೂ ಡಿಸ್ಟರ್ಬೆನ್ಸ್ ಇದೆಯಾ, ಅದನ್ನು ವರ್ಕೌಟ್ ಮಾಡಿಬಿಟ್ಟು ನಮ್ಮ ಶೋಧನ ಕರ್ಮ ಮಾಡಿ ಶಮನ ಔಷಧಿ ಕೊಡೋದು ಅಂತ. ಯಾಕೆ ಅಂದರೆ ಇಲ್ಲಿ ನಮಗೆ ಜಸ್ಟ್ ಪೀರಿಯಡ್ ಬರೋದು ಇಂಪಾರ್ಟೆಂಟ್ ಅಲ್ಲ, ಎಗ್ ರಿಲೀಸ್ ಆಗಬೇಕು. ಯಾಕೆ ಅಂದರೆ ಈ ಒಂದು ಮೆನಾರ್ಕೆಯಿಂದ ಮೆನಪೋಸಲ್ಲಿ ಇರೋ ಒಂದು ಪ್ರೊಸೆಸ್, ಒಂದು ಪೀರಿಯಡ್ ಬರೋದು, ಮೆನ್ಸ್ಟ್ರಲ್ ಸೈಕಲ್ ಬರೋದು ಯಾವುದಕ್ಕೆ ಅಂದರೆ ಒಂದು ಸಂತಾನೋತ್ಪತ್ತಿಗೆ.
ಎಗ್ ರಿಲೀಸ್ ಆದರೆ ತಾನೇ ಸಂತಾನ ಆಗೋದು.
ಹೌದು.
ಸೊ ನಮ್ಮ ಆಯುರ್ವೇದ ಟ್ರೀಟ್ಮೆಂಟ್ ಹೇಗೆ ಅಂದರೆ, ನಾವು ಸಂತಾನೋತ್ಪತ್ತಿ ಆಗಲಿಕ್ಕೆ ಎಗ್ಗೇನು ರಿಲೀಸ್ ಆಗಬೇಕು, ಅದೇ ರೀತಿ PCOS ಅನ್ನು ಫಿಕ್ಸ್ ಮಾಡಬೇಕಂದ್ರೆ ಆ ರೆಗ್ಯುಲರೈಸೇಷನ್ ಮಾಡ್ತೀವಿ. Just not getting a period. Modern ಸೈನ್ಸಲ್ಲಿ ನಾನು ಓದ್ಬಿಟ್ರೆ ಜಸ್ಟ್ ಪೀರಿಯಡ್ ಬರುತ್ತೆ, ಓವುಲೇಷನ್ ಆಗಲ್ಲ ಅಲ್ಲಿ. ಸರಿಯಾ? ಯಾಕೆ ಅಂದರೆ ಅಲ್ಲಿ ಕೊಡೋದು ಕಾಂಟ್ರಾಸೆಪ್ಟಿವ್ ಮೆಡಿಸಿನು. ಆ ಕಾಂಟ್ರಾಸೆಪ್ಟಿವ್ ಮೆಡಿಸಿನ್ ಮತ್ತೆ ಓವುಲೇಷನ್ ಸಪ್ರೆಷನ್ ಆಗುತ್ತೆ. ಸೊ ಹಾಗಾಗಿ ಸುಮಾರು ಪೇಷಂಟ್ಗಳು ಯಂಗ್ ಏಜಲ್ಲಿ ಈಗ 12 ವರ್ಷದಿಂದನೂ PCOS ಇರುತ್ತೆ. ಅದೆಲ್ಲ ತಗೊಂಡು ಎಂಡಲ್ಲಿ ಆಯುರ್ವೇದದಲ್ಲಿ ಬರ್ತಾರೆ. ಓ, ಅಲ್ಲೆಲ್ಲ ವರ್ಕೌಟ್ ಆಗಲಿಲ್ಲ, ನಮ್ಗೆ ಆಗಲೇ ಇಲ್ಲ, ಇವಾಗ ನೆಕ್ಸ್ಟ್ ನಾವು ಮದುವೆ ಮಾಡ್ಕೋಬೇಕು, ನಮ್ಗೀಗ ಮಕ್ಕಳು ಬೇಕು ಅಂತ ಬರ್ತಾರೆ. ಆ ಒಂದು ಪರಿಸ್ಥಿತಿಯಲ್ಲಿ ನಾವು ಅವ್ರ ಬಾಡಿ ಟೈಪು, ಅವ್ರು ಯಾವುದೋ ಒಂದು ಕಾರಣಕ್ಕೆ ಅದು ಡಿಸ್ಟರ್ಬೆನ್ಸ್ ಆಗ್ತಾ ಇದೆ, ಲೈಫ್ ಸ್ಟೈಲ್ ಇರ್ಬೋದು, ಲೈಫ್ ಸ್ಟೈಲಲ್ಲಿ ಏನಾದರೂ sedentary life style, over junk eating, ಇಲ್ಲ ಅನ್ಹೆಲ್ದಿ ಫುಡ್ ತಗೊಳ್ಳೋದು, ಇಲ್ಲ ಯಾವುದೇ ಆ್ಯಕ್ಟಿವಿಟಿ ಇಲ್ಲದೆ ಇರೋದು, ಇಲ್ಲ ತುಂಬ ಸ್ಟ್ರೆಸ್ ತಗೊಳ್ಳೋದು, ಈ ಯಾವುದಾದ್ರೂ ಒಂದು ಕಾರಣಗಳಿದ್ದಾಗ ಅದಕ್ಕೆ ಸಂಬಂಧಪಟ್ಟ ಒಂದು ಮಾರ್ಗದರ್ಶನ ಜೊತೆಗೆ ಅವರಿಗೆ ಶೋಧನ ಅಂತಂದರೆ ಪಂಚಕರ್ಮದ ಮುಖೇನ ನಾವು ಮಾಡಿಬಿಟ್ಟು ಮತ್ತು ಮೆಡಿಸಿನ್ಸ್ ಕೊಡೋದ್ರಿಂದ ಸುಮಾರು ಪೇಷಂಟ್ಗಳಿಗೆ ಒಳ್ಳೆ ರಿಸಲ್ಟ್ಸ್ ಬಂದ್ಬಿಟ್ಟು ನೆಕ್ಸ್ಟ್ ಅವ್ರ ಮದುವೆ ಆದ ಮೇಲೆ ಮಕ್ಕಳು ಕೂಡ ಆಗಿಬಿಟ್ಟು ಚೆನ್ನಾಗಿದ್ದಾರೆ. ಆದರೆ ಅದೇ ನಾವು ಯಾವಾಗೂ ಹೇಳೋದು ಪ್ರಿವೆನ್ಷನ್. ಅದರ ಜೊತೆಗೆ ಕ್ಯೂರೇಟಿವ್ ಮಾಡಬೇಕು ಅಂದರೂ ಕೂಡ ಅದಕ್ಕೆ ನಾವು ರೋಗಕ್ಕೆ ಕಾರಣ ಏನಿದೆ ಅದು ಫಸ್ಟ್ ಉಟ್ಕೊಂಡು ಹೋಗೋದು. ಈಗ ಬೇಸಿಕಲಿ ನಾನು ಒತ್ತಿ ಒತ್ತಿ ಹೇಳೋದು ಏನು ಅಂದರೆ adulterated food, bad life style and stress. ಇದು ಇತ್ತೀಚಿನ ಒಂದು ಸ್ತ್ರೀಯರಲ್ಲಿ ಕಂಡುಬರುವ ವ್ಯಾಧಿ ಇಲ್ಲ ಸಮಸ್ಯೆಗಳಿಗೆ ಕಾರಣ
ಕಾರಣ ಆಗುತ್ತೆ. ಅಂದ್ರೆ ನಾವು ಮಕ್ಕಳಿದ್ದಾಗೆ ಇದನ್ನೆಲ್ಲ ಅವಾಯ್ಡ್ ಮಾಡಬೇಕು, ಇದೆಲ್ಲ ಫುಡ್ ಕೊಡೋದು, ಜಂಕ್ ಫುಡ್.
ಈಗ ಎಷ್ಟು ಖುಷಿಯಿಂದ ಜನ, ಅಯ್ಯೋ ಅವರು ಚಾಕ್ಲೇಟ್ ಇಲ್ಲದೆ ಆಗದೇ ಇಲ್ಲ, ಇಲ್ಲ ಬಿಸ್ಕೆಟ್ಸ್ ಬೇಕೇ ಬೇಕು ಅವರಿಗೆ, ಲೇಸ್ ಬೇಕೇ ಬೇಕು ಅಂತ ಆಚೆಯಿಂದ ಫುಡ್ಗಳು ಕೊಡೋದು ನಿಮಗೆ ಈಗ ಒಂದು ಪ್ರೀತಿ ಅನಿಸ್ಬೋದು, ಆದರೆ ಹಾಳಾಗೋದು ಅವರ ಬಾಡಿ.
ಹೌದು ಹೌದು.